ಹಾಯ್ ನೋಡಿರಿ, ನಾನು ಇವತ್ತು ಕಡ್ಲಿಬೇಳೆ ಹೋಳ್ಗೆ ಮಾಡೋದು ಹೆಂಗಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕಪ್ನ್ಯಾಗ ಒಂದು ಅಳತೆಯಷ್ಟು ಕಡ್ಲಿಬೇಳೆ ತೊಗೊಂಡಿನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು 3 ಪಟ್ಟು ನೀರು ಹಾಕ್ಕೋತೀನಿ. ನಾವು ಎಷ್ಟು ಕಡ್ಲಿಬೇಳೆ ತೊಗೊತೀವಿ ಅಷ್ಟು 3 ಪಟ್ಟು ನೀರು ಹಾಕ್ಕೊಂಡು ಅದನ್ನು ಒಂದು 3 ಸೀಟಿ ಹೊಡೆಸ್ಕೊಂಬಿಡ್ರಿ. ನೀರು ಜಾಸ್ತಿ ಯಾಕೆ ಹಾಕ್ಬೇಕಂದ್ರೆ ಅದು ಕಟ್ಟು ಬರ್ತೈತಿ, ಅದಕ್ಕೆ ಸಾಂಬಾರು ಮಾಡೋಕ್ಕೂ ಬರ್ತೈತಿ. ಈಗ ಅದು ರೆಡಿ ಆಗೋದ್ರಾಗ ನಾವು ಹಿಟ್ಟು ಕಲ್ಸ್ಕೊಂಬಿಡೋಣ. ನಾನಿಲ್ಲೇ ಮೈದಾ ಹಿಟ್ಟು, ಒಂದು ಸ್ವಲ್ಪ ಚಿರೋಟಿ ರವೆ, ಒಂಚೂರು ಉಪ್ಪು, ಹಂಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊತೀನಿ. ಹೋಳ್ಗೆ ಹಿಟ್ಟು ನೀವು ಅರಿಶಿನ ಆಪ್ಷನಲ್ ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ನಾನು ಕಲರ್ ಚಲೋ ಬರ್ತೈತೆ ಅಂತಂದು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡಿರಿ, ಈ ಥರ ಕಲಸ್ಕೊರಿ. ಅದಕ್ಕೆ ಹೂರಣ ಮತ್ತು ಹಿಟ್ಟು ಎರಡು ಒಂದೇ ಹದ ಇರಬೇಕು. ಒಂದು ಗಟ್ಟಿ ಒಂದು ತೆಳ್ಳಗಾದ್ರೆ ಹೋಳ್ಗೆ ಚಲೋ ಬರೋಂಗಿಲ್ಲ. ಈಗ ಇದು ರೆಡಿ ಆಗೈತಿ ನೋಡಿರಿ, ಇಷ್ಟ ಆಗೈತಿ. ಈಗ ಇದನ್ನು ನೀರು ಮತ್ತು ಬೇಳೆ ಸಪ್ರೇಟ್ ಮಾಡ್ಕೊಂಬಿಡೋಣ. ಈ ರೀತಿ ಸೋಸ್ಕೊಂಡು ಸಪ್ರೇಟ್ ಮಾಡ್ಕೋರಿ. ಅದೇನು ಬೇಳೆ ಬಂದಿರೋ ಕಟ್ಟು ಐತಲ್ಲ, ಅದು ಸಾಂಬಾರು ಮಾಡೋಕೆ ಬರ್ತೈತಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಂಡು ಬೆಲ್ಲ ಪೂರ್ತಿ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾವಿಲ್ಲಿ ಬ್ಯಾಳೆ ಎಷ್ಟು ತೊಗೊಂಡಿರ್ತೀವಿ ಅದ ಅಳತೆ ಒಳಗೆ ಬೆಲ್ಲನೂ ಸೇಮ್ ಅಳತೆ ಒಳಗೆ ತೊಗೋಬೇಕು. ನಾವು ಸ್ವಲ್ಪ ಸ್ವೀಟ್ ತಿನ್ನೋರಾಗಿದ್ರೆ ಒಂಚೂರು ಜಾಸ್ತಿ ಹಾಕ್ಕೋಬೋದು. ಈಗ ಒಂದು ಕಪ್ಪಿಗೆ 1.25 ಕಪ್ಪಷ್ಟು ಹಿಂಗೆ ಹಾಕ್ಕೋಬೋದು. ನಾ ಇಲ್ಲೇ 3/4 ಕಪ್ಪಷ್ಟು ಬೇಳೆ ತೊಗೊಂಡಿದ್ದೆ, 3/4 ಕಪ್ಪಷ್ಟು ಬೆಲ್ಲ ತೊಗೊಂಡೀನಿ. ಒಂಚೂರು ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ರೆ ಒಂಚೂರು ಜಾಸ್ತಿ ತೊಗೋಬೋದು, ಒಂದು 3/4 ಕಪ್ಪಿಗೆ 1 ಕಪ್ಪಷ್ಟು. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋಕೆ ಇಡ್ತೀನಿ. ಇದು ಚೆನ್ನಾಗಿ ಪೂರ್ತಿ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ಕುದಿಸ್ರಿ, ಇಲ್ಲಾಂದ್ರೆ ಹೂರಣ ಅಳಕಾಗ್ಬಿಡ್ತೈತಿ. ನೋಡಿರಿ, ಇದು ಈ ರೀತಿ ಕುದಿಯಾಕತ್ತೈತಿ. ಈಗ ಇದು ಹೂರಣ ರೆಡಿ ಆಗೈತಿ ನೋಡಿ, ಇಷ್ಟ ಆಗೈತಿ. ಈಗ ಇದನ್ನು ರುಬ್ಕೊಂಬಿಡೋಣ. ನೀವು ಬೇಕಂದ್ರೆ ಮಿಕ್ಸಿಗೆ ಹಾಕ್ಕೋಬೋದು. ನಾ ಕಲ್ಲಾಗ ರುಬ್ಕೊಳಕತ್ತೀನಿ. ಕಲ್ಲಾಗ ರುಬ್ಕೊಳೋದ್ರಿಂದ ಸ್ವಲ್ಪ ರುಚಿ ಚಲೋ ಬರ್ತೈತಿ. ಮಿಕ್ಸಿಗೆ ಹಾಕೊಳೋದ್ರ ಮಿಕ್ಸಿಗೆ ಹಾಕ್ಕೋಬೋದು. ನೋಡಿರಿ, ಇಲ್ಲಿ ನಾನು ರುಬ್ಕೊತೀನಿ ಇದನ್ನು. ನೀವು ಹೂರಣ ಮಾಡೋವಾಗ ಅಕಸ್ಮಾತಾಗಿ ಏನಾರು ಹೂರಣ ಅಳಕಾತಂದ್ರೆ ಒಂಚೂರು ಅವಲಕ್ಕಿ ನೆನೆಸಿ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ, ಗಟ್ಟಿ ಆಕ್ಕೈತಿ. ನಾನಿಲ್ಲೇನೂ ಹಾಕಿಲ್ಲ, ನಂದು ಕರೆಕ್ಟ್ ಹೂರಣ ಬಂತು.
ಹೂರಣ ರೆಡಿ ಆಗೈತಿ. ಈಗ ನೋಡಿರಿ, ಈ ರೀತಿ ಆಗೈತಿ ಹೂರಣ. ನೆಕ್ಸ್ಟು ಹೋಳ್ಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ನೋಡಿ, ಹಿಟ್ಟು ಮತ್ತು ಹೂರಣ ಒಂದೇ ಹದ ಒಳಗೈತಿ. ಈಗ ಒಂದು ಬಟ್ರ್ ಪೇಪರ್ ತೊಗೊಂಡೀನಿ. ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಈ ರೀತಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹಿಂಗಿದ್ರಾಗ ಹೂರಣ ತುಂಬಿಕೊಂಡು ಲಟ್ಟಿಸ್ಕೋರಿ. ನೀವು ಬೇಕಂದ್ರೆ ಬಾಳೆ ಎಲೆ ಒಳಗೂ ಹಾಕಿ ಮಾಡ್ಕೋಬೋದು. ಈ ಬಾಳೆ ಎಲೆ ಅಥವಾ ಬಟ್ರ್ ಪೇಪರ್ ಒಳಗೆ ಮಾಡ್ಕೊಳೋದ್ರಿಂದ ಒಂದು ಏನು ಉಪಯೋಗ ಅಂದ್ರೆ ಡೈರೆಕ್ಟ್ ನಾವು ಹಂಚ್ ಮೇಲೆ ಹಾಕ್ಬೋದು, ಅಂದ್ರೆ ಹೋಳ್ಗೆ ಒಟ್ಟು ಹರಿಯಂಗಿಲ್ಲ. ನೀವು ಬೇಕಂದ್ರೆ ಬೇರೆ ಪೇಪರ್ನು ಯೂಸ್ ಮಾಡ್ಬೋದು, ಪ್ಲಾಸ್ಟಿಕ್ ಪೇಪರ್, ಆದ್ರೆ ಹಾಕಕ್ಕೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು. ಇದಾದ್ರೆ ಭಾಳ ಈಸಿಯಾಗಿ ಬರ್ತೈತಿ. ಮಾಡಿ ಅಭ್ಯಾಸ ಇದ್ರೆ ಹಾಳೆ ಒಳಗೆ ಮಾಡ್ಕೋಬೋದು. ಈಗ ನೋಡಿರಿ, ಇದನ್ನು ಈ ರೀತಿ ಲೈಟಾಗಿ ಲಟ್ಟಿಸ್ಕೋರಿ. ತೀರಾ ಪ್ರೆಸ್ ಮಾಡೋಕೆ ಹೋಗ್ಬೇಡ್ರಿ, ಹಂಗೆ ಮ್ಯಾಲೆ ಲೈಟಾಗಿ ಈ ರೀತಿ ಲಟ್ಟಿಸ್ಕೋರಿ. ನೋಡಿ, ಈಗ ಹಂಚು ಕಾದೈತಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಡೈರೆಕ್ಟ್ ಹಿಂಗೆ ಹಾಕಿಬಿಡ್ತೀನಿ. ಅಂದ್ರೆ ಒಟ್ಟು ಹೋಳ್ಗೆ ಎಲ್ಲಿ ಹರಿಯಂಗಿಲ್ಲ. ನೋಡಿರಿ, ಈ ರೀತಿ ಮೆಲ್ಲಕ್ಕೆ ಪೇಪರ್ನ ತಕ್ಕೊಂಬಿಡ್ರಿ. ಮೇಲೆ ಒಂಚೂರು ಎಣ್ಣೆ ಹಾಕೋರಿ. ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋರಿ. ನೋಡಿರಿ, ಎಷ್ಟು ಚಂದ ಉಬ್ಬಿ ಬರ್ತೈತಿ ಹೋಳ್ಗೆ. ಯಾರಾದರೂ ಈಸಿಯಾಗಿ ಮಾಡ್ಕೋಬೋದು, ಇದೇನು ಕಷ್ಟ ಏನಿಲ್ಲ. ನೋಡಿರಿ, ಎಷ್ಟು ಚಂದ ಉಬ್ಬೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.